ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸಂಗೀತ ಮತ್ತು ರಮಣ್ ಅವರ ವೆಡ್ಡಿಂಗ್ ಆ್ಯನಿವರ್ಸರಿಯಲ್ಲಿ ಭಾರಿ ಅನಾಹುತ ಸಂಭವಿಸ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಚ್ಚಿ ಅಜಿತ್ ಭೂಮಿ ಮನೆಯವ್ರಿಗೆಲ್ಲರೂ ಕೂಡ ಸೇರಿಕೊಂಡು ಸಂಗೀತ ಮತ್ತು ರಮಣ್ ಅವರ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಸರ್ಪ್ರೈಸನ್ನು ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಸಂಗೀತಗಾಗಲಿ ರಮಣ್ಗಾಗಲಿ ತಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಈ ರೀತಿ ಮನೆಯವ್ರಿಗೆಲ್ಲರೂ ಕೂಡ ಸರ್ಪ್ರೈಸ್ ಕೊಡ್ತಿದ್ದಾರೆ ಅನ್ನೋ ಯಾವುದೇ ರೀತಿ ಸುಳಿವಿಲ್ಲ. ಇಲ್ಲಿ ಸಂಗೀತ ಅವ್ರಿಗಂತೂ ತುಂಬ ಅಂದರೆ ತುಂಬ ಬೇಜಾರಾಗಿದೆ. ಮಕ್ಕಳಾಗಲಿ ಯಾರಾಗಲಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ನೆನ್ಪಿಟ್ಕೊಂಡು ವಿಶ್ ಮಾಡಲಿಲ್ವಲ್ಲ ಅಂತ. ಹಾಗಂದ ಮಾತ್ರಕ್ಕೆ ಇಲ್ಲಿ ರಮಣ್ ಅವರು ಸಂಗೀತ ಅವರು ಮಕ್ಕಳ ಮೇಲೆ ಬೇಜಾರು ಮಾಡ್ಕೊಳ್ಳೋದು ಆ ರೀತಿ ಏನೂ ಕೂಡ ಮಾಡಿಲ್ಲ. ಪರವಾಗಿಲ್ಲ, ಅವ್ರದ್ದೇ ಆದ ಲೈಫ್ ಶುರುವಾಗಿದೆ, ಹಾಗಾಗಿ ನೆನಪಾಗಿಲ್ವೇನೋ. ಮಕ್ಕಳು ಬೆಳೀತಾ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಲಿ ಬೇರೆ ಯಾವುದೇ ಸ್ಪೆಷಲ್ ಡೇಸ್ ಆಗಲಿ ನೆನ್ಪಿಟ್ಕೊಳ್ಳೋದಿಲ್ಲ, ಕಷ್ಟ ಆಗುತ್ತೆ ಅನ್ನೋದನ್ನು ತುಂಬ ಚೆಂದ ಅರ್ಥ ಮಾಡ್ಕೊಂಡಿದ್ದಾರೆ. ಇದೆಲ್ಲದರ ಜೊತೆಗೆ ಅತ್ತ ಕಡೆ ನಚ್ಚಿ ಎಲ್ಲರೂ ಕೂಡ ಸೇರಿಕೊಂಡು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿರೋದ್ರಿಂದ ಎಲ್ಲರೂ ಕೂಡ ಸರ್ಪ್ರೈಸ್ ಪರ್ಫಾರ್ಮೆನ್ಸನ್ನು ಕೊಡಬೇಕು ವೈಯಕ್ತಿಕವಾಗಿ ಅಂತ ಕೂಡ ಯೋಚನೆ ಮಾಡಿದ್ದಾರೆ. ಅದೇ ಒಂದು ಕಾರಣದಿಂದಾಗಿ ಅಶ್ವಿನಿ ಇಲ್ಲಿ ಡ್ಯಾನ್ಸ್ ಮಾಡೋ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಏನಪ್ಪ ಇದು, ನಾನು ಡ್ಯಾನ್ಸ್ ಮಾಡಬೇಕಾಗಿತ್ತಲ್ಲ, ಆದರೆ ಯಾರೂ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರಲ್ಲ ಅಂತ ಅಂಜು ಅಂದ್ಕೊಂಡಿದ್ದಾಳೆ. Because Anju Kathak dance ಮಾಡ್ತೀನಿ ಅಂತ ಹೇಳಿದಾಳೆ. ಬಟ್ ಆಕೆ ಕಥಕ್ ಡ್ಯಾನ್ಸ್ ಮಾಡ್ತೀನಿ ಅಂದಾಗ ಅಶ್ವಿನಿ ನಾನು ಕೂಡ ಇಂಪ್ರೆಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ಡ್ಯಾನ್ಸ್ ಪ್ರಾಕ್ಟೀಸನ್ನು ಮಾಡ್ತಿದ್ದಾಳೆ. ಆದರೆ ಒಂದು ಕ್ಷಣ ಇಲ್ಲಿ ಯಾರಿರ್ಬೋದು ಅಂತ ಹುಡ್ಕೊಂಡು ಅಂಜು ಬಂದಾಗ ಅದೇ ಟೈಮ್ಗೆ ದೇವಯಾನಿ ಕೂಡ ಎಂಟ್ರಿ ಕೊಡ್ತಾರೆ. ದೇವಯಾನಿ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ಅಶ್ವಿನಿ ಡ್ಯಾನ್ಸ್ ಮಾಡಬೇಕಿದ್ರೆ ಆ ಒಂದು ಮ್ಯೂಸಿಕನ್ನು ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿದ್ದೆ, ಸೂಪರ್ ಅಶ್ವಿನಿ, ನೀನು ಏನಿದು, ನೀನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ಯಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅಂಜು ಕೂಡ ಬರ್ತಾಳೆ. ಅಂಜು ಕೂಡ ಬಂದಿದ್ದೆ, ಏನಿದು ಅಶ್ವಿನಿ, ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದೆ, ನೀನು ಯಾಕೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಅಶ್ವಿನಿ ಅದು ಅಂಜು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ಲಲ್ವಾ, ನನಗೂ ಕೂಡ ಡ್ಯಾನ್ಸ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರನೇ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಜೊತೆಗೆ ಇಲ್ಲಿ ನಿನಗೆ ಡ್ಯಾನ್ಸ್ ಕೂಡ ಬರುತ್ತಾ ಅಂತ ದೇವಯಾನಿ ಪ್ರಶ್ನೆ ಮಾಡ್ತಾರೆ. ಕಾಲೇಜ್ ಡೇಸಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಿದ್ದೆ ಅಲ್ವಾ, ಅದಕ್ಕೋಸ್ಕರ ಡ್ಯಾನ್ಸ್ ಮಾಡ್ತಿದ್ದೀನಿ ಅಂದಾಗ ಈ ಕಡೆ ಹೌದಾ ಸರಿ ಆಯಿತು, ನೀನು ಮತ್ತೆ ಅಂಜು ಇಬ್ಬರು ಕೂಡ ಜೊತೆಯಾಗಿ ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ನಾನು ಅಜಿತ್ನ ಇಂಪ್ರೆಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ಡ್ಯಾನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ನೀನು ನೋಡಿದ್ರೆ ಈ ರೀತಿ ಡ್ಯಾನ್ಸ್ ಮಾಡು ಇವಳ ಜೊತೆ ಅಂತ ಹೇಳ್ತಿದ್ಯಲ್ಲ, ಎಷ್ಟು ಸರಿ ಮಾಮ್, ಇದು ಖಂಡಿತ ಫೇರ್ ಅಲ್ಲ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಇಲ್ಲಿ ದೇವಯಾನಿಯವರು ಏನು ನಿನ್ನ ಹುಚ್ಚುತನ ಇದು, ನಾನು ಡ್ಯಾನ್ಸ್ ಮಾಡಿ ಅಜಿತ್ನ ಇಂಪ್ರೆಸ್ ಮಾಡ್ತೀನಿ ಅಂತ ಅಂದ್ಕೊಳ್ಳೋದು ಖಂಡಿತ ಯಾವುದೇ ಕಾರಣಕ್ಕೂ ಅದೆಲ್ಲ ಸಾಧ್ಯ ಆಗುವುದಿಲ್ಲ ಅಂತ ಹೇಳ್ತಾರೆ. ನೋಡು, ನೀನು ಅಶ್ವಿನಿ ಜೊತೆ ಡ್ಯಾನ್ಸ್ ಮಾಡು, ಅಶ್ವಿನಿ ಡ್ಯಾನ್ಸ್ನ ಅಷ್ಟಾಗಿ ನಿನಗಿಂತ ಚೆನ್ನಾಗಿ ಮಾಡೋದಿಲ್ಲ, ಹಾಗಾಗಿ ನೀನು ಹೈಲೈಟ್ ಆಗ್ತೀಯ, ಜೊತೆಗೆ ಒಂದು ಕ್ಷಣ ಅಶ್ವಿನಿ ಡ್ಯಾನ್ಸನ್ನು ನಿಲ್ಲಿಸ್ಬಿಡ್ತಾಳೆ ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ? ಅದಂತೂ ಸಾಧ್ಯನೇ ಇಲ್ಲ, ನಾನು ಯಾಕೆ ಡ್ಯಾನ್ಸ್ ನಿಲ್ಲಿಸ್ಬೇಕು, ಇಲ್ಲ ಇಲ್ಲ ನಾನು ಡ್ಯಾನ್ಸೇ ಮಾಡೋದಿಲ್ಲ ಬಿಡಿ ಅಂತ ಹೇಳಿ ಅಶ್ವಿನಿ ಹೇಳ್ತಾಳೆ. ಅದಕ್ಕೆ ದೇವಿಯಾನಿಯವರು ನೀನೇ ತಾನೇ ಅಂಜುಗೆ ಮಾತು ಕೊಟ್ಟಿದ್ದು ಅಜ್ಜಿ ಜೋಡ್ನ ಒಂದು ಮಾಡಿಸ್ತೀನಿ ಅಂತ, ಅಂದಮೇಲೆ ನೀನು ಇದು ಕೆಲಸ ಮಾಡಲೇಬೇಕಾಗತ್ತೆ ಅಂತ ಹೇಳಿ ದೇವಯಾನಿ ಹೇಳಿದಾಗ ಸರಿ ಆಯಿತು ಬಿಡಿ ಅಂತ ಹೇಳಿ ಒಪ್ಕೋತಾಳೆ. ತದನಂತರ ಇಲ್ಲಿ ಅಂಜು ಅಂತೂ ಫುಲ್ ಖುಷಿಯಾಗಿ thank you mom, thank you so much, ಈಗ ಏನಾದರೂ ಅಶ್ವಿನಿ ಡ್ಯಾನ್ಸ್ ನಿಲ್ಲಿಸಿದ್ರೆ ಖಂಡಿತವಾಗ್ಲೂ ನಾನೇ ಹೈಲೈಟ್ ಆಗಿಬಿಡ್ತೀನಿ ಅಂತ ಫುಲ್ ಖುಷಿ ಪಡ್ತಾಳೆ. ಜೊತೆಗೆ ಇಲ್ಲಿ ದೇವಯಾನಿ ಇನ್ನೊಂದು ಪ್ಲ್ಯಾನನ್ನು ಕೂಡ ಹೇಳ್ತಾರೆ ಅಶ್ವಿನಿಗೆ, ನೀನು ಡ್ಯಾನ್ಸ್ ನಿಲ್ಲಿಸೋದು ಅಷ್ಟೇ ಅಲ್ಲ, ಈ ಒಂದು ಕೆಲಸವನ್ನು ಕೂಡ ಮಾಡಬೇಕು ಅಂತ. ನಿಜವಾಗ್ಲೂ ಅದು ಅಚ್ಚರಿ ಆಗುತ್ತೆ. ಬಟ್ ಏನು ಎಂತೂ ಯಾವುದನ್ನ ಕೂಡ ತೋರಿಸೋದಿಲ್ಲ, ಯಾವುದೋ ಒಂದು ವಿಷಯನ ಹೇಳ್ತಾರೆ. ನಿಜವಾಗ್ಲೂ ವಿಷಯನ ಕೇಳಿ ಅಶ್ವಿನಿಗೆ ಶಾಕ್ ಆಗುತ್ತೆ. ಅಂಥದ್ದೇನಪ್ಪ ಅನ್ನೋದನ್ನ ನಾವು ಕೂಡ ತಿಳ್ಕೊಬೇಕಾಗಿದೆ. ಅದೆಲ್ಲದ್ರ ಕೂಡ ಜೊತೆಗೆ ಇಲ್ಲಿ ಸಂಗೀತ ಮತ್ತು ರಮಣ್ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೊರಡ್ತಿದ್ದಾರೆ. ಹೊರಡೋ ಸಂಬ ಸಂದರ್ಭದಲ್ಲಿ ಸಂಗೀತವರು ಏನ್ರಿ ಸಂಜೆ ಆಯ್ತಾ ಬಂತು, ಆನಿವರ್ಸರಿನೇ ಮುಗಿತಾ ಬಂತು, ಇನ್ನು ಯಾರೂ ಕೂಡ ನಮ್ಮ ವೆಡ್ಡಿಂಗ್ ಆನಿವರ್ಸರಿಯನ್ನು ನೆನಪು ಮಾಡಿಕೊಂಡು ವಿಷಯ ಮಾಡಲಿಲ್ವಲ್ಲ ಅಂದಾಗ, ಅಯ್ಯೋ ಪರವಾಗಿಲ್ಲ ಬಿಡು ಸಂಗೀತ, ಅದರಲ್ಲಿ ಏನಿದೆ ನೆನಪು ಮಾಡ್ಕೋತಾರೆ ಅನ್ಸತ್ತೆ, ಮುಗಿಯೋದ್ರ ಒಳಗಡೆ ನಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರಮಣವರು ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅಜ್ಜಿ ಬರ್ತಾರೆ. ಏನಾಯ್ತು ಸಂಗೀತ, ಏನಿವತ್ತು ಸ್ಪೆಷಲ್ ಡೇನ, ದೇವಸ್ಥಾನಕ್ಕೆ ಹೋಗ್ತಿದ್ರಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಸಂಗೀತ ಅವ್ರಿಗೆ ಅಳು ಬಂದ್ಬಿಡುತ್ತೆ, ತಡ್ಕೊಳಕ್ಕಾಗೋದಿಲ್ಲ, ಅಮ್ಮನ್ನ ಅಪ್ಕೊಂಡು ಕಣ್ಣೀರು ಹಾಕ್ಬಿಡ್ತಾರೆ. ಆದ್ರೆ ಇಲ್ಲಿ ರಮಣ್ ಅವರು ಅಯ್ಯೋ ನಿಮ್ಮ ಮಗಳು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಯಾಕೆ ನಿಮ್ಗೆ ಇವತ್ತು ಮರ್ತು ಹೋಯ್ತಾ ನಮ್ಮಿಬ್ರದ್ದು ಸ್ಪೆಷಲ್ ಡೇ, ಇವತ್ತು ನಮ್ಮಿಬ್ಬರ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿ ರಮಣ್ ಅವರು ಹೇಳಿದಾಗ, ಹೌದಲ್ವಾ ನನಗೆ ಮರ್ತೇ ಹೋಗಿದೆ, ವಯಸ್ಸಾಗಿದೆ ಅಲ್ವಾ, ಅದಕ್ಕೋಸ್ಕರ ಮರ್ತು ಹೋಗಿದೆ, ನಿಮ್ಮಿಬ್ರಿಗೂ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿ ಅಜ್ಜಿ ವಿಶ್ ಮಾಡ್ತಾರೆ. ಈ ಕಡೆ ಪಾಪ ಯಾರೂ ವಿಶ್ ಮಾಡಿಲ್ಲ ಅಂತ ತುಂಬ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ತಿದ್ದಾಳೆ ಸಂಗೀತ ಅಂತ ರಮಣ್ ಅವರು ಹೇಳಿದಾಗ, ಅಯ್ಯೋ ನಿಜವಾಗ್ಲೂ ನಾನು ಹೋಗಿ ಹೇಳೋಣ ಎಲ್ರಿಗೂ ಅನ್ಕೊಂಡ್ರೆ ನಿಜವಾಗ್ಲೂ ಅದು ಚೆನ್ನಾಗಿ ಕಾಣಿಸೋದಿಲ್ಲ ಅಲ್ವಾ ಸಂಗೀತ, ಜೊತೆಗೆ ಮಕ್ಕಳೆಲ್ಲ ಸೇರ್ಕೊಂಡು ಕೆಳಗಡೆ ಪಾರ್ಟಿ ಮಾಡ್ತಿದ್ದಾರೆ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಯಾಕೆ ಏನು ಅಂತ ಸಂಗೀತ ಅವ್ರು ಕೇಳಿದಕ್ಕೆ, ಅದೇ ನಚ್ಚಿ ಬಂದದಾನಲ್ವಾ, ನಚ್ಚಿ ಬಂದ ಖುಷಿಗೆ ಪಾರ್ಟಿ ಮಾಡ್ತಿದ್ದಾರೆ, ಅವ್ರಿಗೆ ನಾನು ಹೋಗಿ ಹೇಳಿದ್ರೆ ಚಂದ ಕಾಣಿಸೋದಿಲ್ಲ ಅಲ್ವಾ ಅಂದಾಗ, ಅಯ್ಯೋ ಅಮ್ಮ ಪರವಾಗಿಲ್ಲ ಬಿಡು, ಮಕ್ಕಳು ನಮ್ಮ ದಿನಾನ ನೆನಪು ಮಾಡ್ಕೊಳ್ದೇ ಇದ್ರೆ ಏನಂತೆ, ನಾವು ಅವರ ಒಂದು ಸ್ಪೆಷಲ್ ಮೊಮೆಂಟಲ್ಲಿ ಭಾಗಿಯಾಗೋಣ ನಡೀರಿ ಅಂತ ಹೇಳಿ ಮೂವರು ಕೂಡ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಹೋಗ್ತಿದ್ದಾಗೇನೆ ಮನೆ ಮುಂದೆ ಸೆಲೆಬ್ರೇಷನ್ಗೆ ಎಲ್ಲ ರೀತಿಯ ಅಣಿಯಾಗಿರೋದನ್ನ ನೋಡಿ ಅಚ್ಚರಿ ಆಗ್ತದೆ ಸಂಗೀತ ರಮಣ್ಗೆ. ಜೊತೆಗೆ ಬ್ಲಾಸ್ಟ್ ಆಗೋದ್ರ ಮುಖಾಂತರ ಎಲ್ಲರೂ ಕೂಡ ಹ್ಯಾಪಿ ಆನಿವರ್ಸರಿ ಅಂತ ರೆಡಿಯಾಗಿ ಎಲ್ಲರೂ ಕೂಡ ಬಂದಿದ್ದೆ ವಿಶ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಅದನ್ನ ನೋಡಿ ಸರ್ಪ್ರೈಸ್ ಅಂತ ಅನ್ಸುತ್ತೆ. ಈ ಕಡೆ ಅಮ್ಮ ನೀನು ಕೂಡ ಸುಳ್ಳು ಹೇಳ್ಬಿಟ್ಟಿಯಲ್ಲಮ್ಮ ಅಂದಾಗ, ಅಯ್ಯೋ ಮಕ್ಳುಗಳು ನನ್ನ ಹತ್ರ ಭಾಷೆ ತಗೊಂಡಿದ್ರು ಅದೇ ಕಾರಣಕ್ಕೆ ಅಂತ ಅಜ್ಜಿ ಹೇಳ್ತಾರೆ. ಈ ಕಡೆ ಅಜಿತ್ ಕೂಡ ಅಮ್ಮ ನಾನು ನಿನ್ನೆನೆ ಬಂದು ವಿಶ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಆದರೆ ಇಲ್ಲಿ ಭೂಮಿ ಮತ್ತೆ ನಚ್ಚಿ ಇಬ್ರು ಕೂಡ ಸೇರ್ಕೊಂಡು ನನ್ನನ್ನು ತಡೆದ್ಬಿಟ್ರು, ಸಾರಿ ಅಮ್ಮ ಹೇಳು ಸಾರಿ ಅಂತ ಅಂತ ಭೂಮಿ ಕೈಲೂ ಕೂಡ ಹೇಳಿಸ್ತಾರೆ. ಈ ಕಡೆ ಭೂಮಿ ಕೂಡ ಹೇಳ್ತಾರೆ, ಆ ಕಡೆ ನಚ್ಚಿ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಎಲ್ಲರನ್ನ ಕೂಡ ಕರ್ಕೊಂಡು ಸ್ಟೇಜ್ ಮೇಲೆ ಹೋಗ್ತಾರೆ. ನಂತರ ಸಂಗೀತ ಮತ್ತು ರಮಣ್ ಅವ್ರ ಇಲ್ಲಿ ಕೇಕ್ ಕಟ್ ಮಾಡಿಸೋದ್ರ ಮುಖಾಂತರ ಇಲ್ಲಿ ರಮಣ್ ಅವರು ಸಂಗೀತಗೆ ಪ್ರಪೋಸ್ ಕೂಡ ಮಾಡ್ತಾರೆ. ಪ್ರಪೋಸ್ ಮಾಡೋ ಸ್ಟೈಲ್ ಅಂತೂ ಸಖತ್ತಾಗಿರತ್ತೆ. ತದನಂತರ ಎಲ್ಲರೂ ಕೂಡ ಸೇರ್ಕೊಂಡು ನಿಮ್ಮಿಬ್ಬರಿಗೆ ಸ್ಪೆಷಲ್ ಒಂದು ಪರ್ಫಾರ್ಮೆನ್ಸ್ನ ಕೊಡಬೇಕು ಅಂದ್ಕೊಂಡಿದ್ದಾರೆ. ನಮ್ಮ ಅಂಜು ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತೆಲ್ಲ ದೇವಯಾನಿಯವರು ಹೇಳ್ತಾರೆ. ತದನಂತರ ಎಲ್ಲರೂ ಕೂಡ ಹೋಗಿ ಕೂತ್ಕೋತಾರೆ. ಫಸ್ಟಲ್ಲಿ ಸಂಗೀತ ಮತ್ತು ರಮಣ್ ಅವರು ಇಬ್ಬರು ಕೂಡ ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ಮಾಡ್ತಾರೆ. ನೆಕ್ಸ್ಟ್ ನಚ್ಚಿ ತನ್ನ ಪರ್ಫಾರ್ಮೆನ್ಸನ್ನು ಮಾಡ್ತಾರೆ. ಕರುನಾಡ ತಾಯಿ ಸದಾ ಚಿನ್ಮಯಿ ಅನ್ನೋ ರೀತಿಯಲ್ಲಿ ಹಾಡನ್ನು ಹೇಳೋದ್ರ ಮುಖಾಂತರ ಗಿಟಾರ್ ಪ್ಲೇ ಮಾಡ್ತಿದ್ದಾರೆ. ತದನಂತರ ಇಲ್ಲಿ ಅಂಜು ಅಶ್ವಿನಿ ಅಲ್ಲಿ ಕಥಕ್ ಡ್ಯಾನ್ಸ್ನ ಮಾಡಬೇಕಾಗಿದೆ. ಬಟ್ ಇಲ್ಲಿ ಕಥಕ್ ಡ್ಯಾನ್ಸ್ನ ಮಾಡೋದಕ್ಕೆ ಅಶ್ವಿನಿ ಭೂಮಿಯ ಹೆಸರನ್ನ ಕೂಡ ಬರ್ಸಿದಾಳೆ. ಯಾಕೆ ಏನು ಅಂತ ಅಂಜು ಹೇಳಿದಾಗ, ನೋಡು ನೀನು ಮತ್ತೆ ಭೂಮಿ ಅಲ್ಲಿ ಡ್ಯಾನ್ಸ್ ಕಥಕ್ ಡ್ಯಾನ್ಸ್ ಮಾಡ್ತಿರ್ತಾರೆ, ಅಷ್ಟರಲ್ಲಿ ನಾವು ಈ ಕಡೆ ಬರ್ತೀವಿ, ಆಗ ಭೂಮಿ ಮಾತ್ರ ಡ್ಯಾನ್ಸ್ ಮಾಡ್ತಿರ್ತಾಳೆ. ಆ ಟೈಮಲ್ಲಿ ಗ್ಲಾಸ್ ಪೀಸಸ್ನ ನಾನು ಅದ್ರ ಮೇಲೆ ಹಾಕ್ತೀನಿ, ಅದನ್ನು ತುಳಿದ ಕೆಳಗಡೆ ಬೀಳ್ತಾಳೆ, ಅವಳಿಗೆ ಪೆಟ್ಟಾಗತ್ತೆ ಅಂತ ಹೇಳಿ ಅಶ್ವಿನಿ ಹೇಳಿದಾಗ ಸೂಪರ್ ಪ್ಲ್ಯಾನ್ ಅಂತ ಅಂಜು ಹೇಳ್ತಿದ್ದಾಳೆ. ಅದೇ ಒಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಈ ಕಡೆ ಮೂವರು ಕೂಡ ಡ್ಯಾನ್ಸನ್ನು ಶುರು ಮಾಡ್ತಾರೆ. ಬಟ್ ನಂತರ ಇವರಿಬ್ಬರು ಕೆಳಗಿಳಿದು ಭೂಮಿ ಮಾತ್ರ ಅಲ್ಲಿ ಕಥಕ್ ಡ್ಯಾನ್ಸ್ನ ತುಂಬ ಚೆಂದ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಶ್ವಿನಿ ಸ್ಟೇಜ್ ಮೇಲೆ ಗ್ಲಾಸ್ ಪೀಸಸ್ನ ಹಾಕೋದ್ರ ಮುಖಾಂತರ ಇಲ್ಲಿ ಬೇರೆಯದೇ ಆಟನ ಶುರು ಮಾಡ್ಕೋತಾರೆ. ಖಂಡಿತ ಡ್ಯಾನ್ಸ್ ಮಾಡ್ತಾ ಮಾಡ್ತಾನೆ ಆ ಗ್ಲಾಸ್ ಪೀಸಸ್ನ ತುಳಿಯೋಕೆ ಮುಂದಾಗ್ತದಾಳೆ ಭೂಮಿ. ಹಾಗಿದ್ರೆ ಅಷ್ಟರಲ್ಲಿ ಅಜಿತ್ ಹೋಗಿದ್ದೆ ಭೂಮಿಯನ್ನ ಕಾಪಾಡ್ತಾರೆ. ಭೂಮಿಯನ್ನ ಕಾಪಾಡೋದ್ರ ಮುಖಾಂತರ ಇಬ್ರು ಕೂಡ ಕಪಲ್ ಡ್ಯಾನ್ಸ್ನ ಮಾಡ್ತಾರೆ. ಈಗ ತಾನೇ ರೆಡಿ ಆಗ್ಬೇಕಾದ್ರೆ ಭೂಮಿ ಆ ಒಂದು ಕೃಷ್ಣ ವಿಗ್ರಹನ ನೆನ್ಪು ಮಾಡಿಕೊಂಡು ಪ್ರೆಗ್ನೆಂಟ್ ಆಗ್ಬಿಟ್ರೆ ಅಂತ ಅಜಿತ್ನ ಕೇಳಿದ್ರು. ಖಂಡಿತ ನನ್ನ ನಿನ್ನ ಡಿವೋರ್ಸ್ ಆದ ನಂತರ ಖಂಡಿತ ನೀನು ಬೇರೆಯವ್ರನ್ನ ಮದುವೆ ಆಗ್ತೀಯ ಅಲ್ವಾ, ಆಗ ಆಗಬಹುದು ಅಂತ ಅಜಿತ್ ಕೂಡ ಹೇಳಿದ್ರು. ಇಲ್ಲ, ನಾನು ಡಿವೋರ್ಸ್ ಆದ ನಂತರ ಯಾರನ್ನು ಮದುವೆ ಆಗೋದಿಲ್ಲ, ಯಾವತ್ತಿದ್ರು ನೀವೇ ನನ್ನ ರಾಮ ಅಂತ ಮನಸ್ಸಲ್ಲಿ ಭೂಮಿ ಅನ್ಕೊಂಡಿದ್ಲು. ಬಟ್ ಇಲ್ಲಿ ಅಜಿತ್ ಆ ರೀತಿ ಭಾವನೆ ಅಂತೂ ಇಟ್ಕೋಬೇಡ, ನನ್ನಿಂದ ಯಾವುದೇ ಯಾವುದೇ ರೀತಿ ತಪ್ಪು ಆಗಲ್ಲ ಅಂತ ಕೂಡ ಹೇಳಿದ್ರು. ಹಾಗಿದ್ರೆ ಇದೆಲ್ಲದರ ನಡುವೆ ಅಚ್ಯುತ್ ಮತ್ತೆ ಭೂಮಿ ಈ ಸ್ಟೇಜ್ ಮೇಲೆ ಕಪಲ್ ಡ್ಯಾನ್ಸ್ ಮಾಡ್ತಿದ್ದಾರೆ. ಕಪಲ್ ಡ್ಯಾನ್ಸ್ ಮಾಡ್ತಾನೆ ಅವರಿಬ್ಬರ ನಡುವೆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗತ್ತಾ? ಇದೆಲ್ಲದಕ್ಕಿಂತ ಮುಖ್ಯವಾಗಿ ಆ ಒಂದು ಪಾರ್ಟಿಗೆ ಸರ್ಪ್ರೈಸ್ ಎಂಟ್ರಿ ಏನಾದರೂ ಕೊಡ್ತಾರಾ ಶಾರದಾ ಅವರು? ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ಸಿಗತ್ತೆ? ದೇವಯಾನಿಗೆ ಚಳ್ಳೆ ಹಣ್ಣನ್ನೇ ತಿನ್ನಿಸ್ಬಿಟ್ರ ಅಚ್ಯುತ್ ಮತ್ತೆ ಭೂಮಿ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.